ಬದಿಗೋಗಿ ದಾರಿ ಬಿಡಿ.
ಧೈರ್ಯ
ಹೇಗೆ?
ನಿನಗೆ ಹೇಳ್ಕೊಟ್ಟದ್ದು ಯಾರು ಸಂಸ್ಕಾರ?
ಹೌದಾ?
ಯಾಕೆ
ಅದೇ ಹೇಗೆ ಅಂದ್ರೆ
ಮತ್ತೆ ನೀವು ನಿಮ್ಗೆ ಹೇಳಿಕೊಟ್ಟಿದ್ದಾರೆ ಸಂಸ್ಕಾರ?
ಯಾಕೆ?
ಹೀಗೆ ನಿಲ್ಲುದ ಮಾರ್ಗದಲ್ಲಿ ಯಾರು?
ನಾವು ಯಾರು, ನೀನು ಯಾರು?
ಹಾ
ನಾವು ಗುರುಮಠದಲ್ಲಿ ಹಿರಿಯ ವಿದ್ಯಾರ್ಥಿಗಳು,
ಹಾ
ಹಾ, ಹಳೆ ವಿದ್ಯಾರ್ಥಿ.
ನೀನು ಕಿರಿಯ ವಿದ್ಯಾರ್ಥಿನಿ,
ಹ್ಮ್
ಹಾ
ಹೌದಾ?
ಹ್ಮ್
ಹಿರಿಯವರಿಗೆ ಗೌರವ ಕೊಡುವುದು ನೀನು ಮೊದಲು ಕಲ್ತ್ಕೋ.
ಹೌದಾ?
ಹಾ ಹಾ, ಎಂತದ?
ಗೌರವ ಕೊಡ್ತೇವೆ. ಎಂತವರಿಗೆ? ಗುರುಗಳು ಕೇಳಿದಂತಹ ಪ್ರಶ್ನೆಗೆ ಪ್ರಥಮದಲ್ಲಿ ಯಾರು ಎದ್ದು ನಿಂತು ಉತ್ತರ ಕೊಡ್ತಾರೋ ಅಂತವರಿಗೊಂದು ಗೌರವ ಕೊಡುವುದು.
ಹಾ, ಹ್ಮ್, ಯಾರು ಎದ್ದಿರ್ಲಿಲ್ಲ ಈಗ?
ಗುರುಗಳು ಪ್ರಶ್ನೆ ಕೇಳಿದ್ದೇ ತಡ, ನಿಮ್ಮ ತಲೆ ಎಲ್ಲೂ ಕಾಣುವುದಿಲ್ಲ.
ಹಾ ಹಾ,
ನಿಮ್ದು ಇಲ್ಲಿ ಆ ಗುರುಮಠದ ಹೊರಗಡೆ ಎಲ್ಲ ಜೋರು ನಿಮ್ದು.
ಹ್ಮ್,
ಬರುವಂತ ವಿದ್ಯಾರ್ಥಿಗಳೆಲ್ಲ ಹೆದರ್ಸುದು, ಹೊಸಬರು ಬಂದ್ರೆ ಅವ್ರನ್ನ ಓಡಿಸುದು.
ಹಾ ಹಾ, ಯಾರು ಯಾರು?
ಯಾರು? ನೀವೇ.
ನಾನಾ?
ಹಾ
ನಾವು ಯಾರನ್ನೂ ಓಡಿಸೋದಿಲ್ಲ.
ಹಾ,
ಅವ್ರು ಓಡ್ ಹೋದ್ರೆ ನಾವು ಹೊಣೆಗಾರಲ್ಲ ಅದಕ್ಕೆ.
ಹೌದಾ?
ಅವ್ರಿಗೆ ಬದುಕಲಿಕ್ಕಾಗದೆ ಹೋಗುದೇ ಬಿಟ್ರೆ ಸರಿ ಬದುಕ್ತಾರಂತ ಇಲ್ಲಿ ಇದ್ದೇ ಇರ್ತಾನೆ.
ಹಾ,
ಹಾ,
ಆಗುದಿಲ್ಲ, ಹೋಗ್ತಾವ, ಅದತ್ತೆ ಮಾಡ್ಲಿಕ್ಕೆ ಬರುವುದಿಲ್ಲ.
ಅವನಿಗೆ ಯೋಗ್ಯತೆ ಇಲ್ಲ ಇಲ್ಲಿ ಇರುವುದು.
ಹಾಗೆ ಓಡೋಗುದು ನಾನು ಒಟ್ಟು ಓಡೋ ಎಷ್ಟು ವರ್ಷ ಆಗ್ಬೇಕಿತ್ತು?
ಮತ್ತೆ
ಓಡಿ ಹೋಗ್ಲಿಕ್ಕೆ ಇಲ್ಲಿ ನಿಮ್ಮನ್ನು ಓಡಿಸುವವರು ಯಾರು ಇಲ್ಲ.
ಅಲ್ವೇ ಅಲ್ಲ,
ಹಾ
ಹ್ಮ್
ನಿನ್ನ ತಪ್ಪಂತ ಹಾಗೆ ಮಾತಾಡಿದ್ರೆ ನನ್ನ ಕತೆ ಬಿಡು.
ಹಾ
ಹಾ,
ಎಂತೆಂತ ಅತಿರಥ ಮಹಾರಥರೆಲ್ಲ ಬಂದು ಹೋಗಿದ್ದಾರೆ ಗೊತ್ತುಂಟ ಇಲ್ಲಿಗೆ?
ಹೌದು.
ಅದ್ ನಿಂಗೆ ಗೊತ್ತುಂಟ?
ಹೌದಾ? ಹ್ಮ್ ಹ್ಮ್ ಹ್ಮ್.
ಅಂತವ್ರು ಇರುವಾಗಲೂ ನಾ ಇಲ್ಲೇ ಇದ್ದೆ,
ಹಾ,
ಹ್ಮ್ ಹಾ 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 ಹಾ
ಇನ್ನೂ ಇಲ್ಲೇ ಇರ್ತೇನೆ.
ನೀನ್ ಇಲ್ಲೇ ಇರ್ತೀಯ, ನನಗೆ ಗೊತ್ತುಂಟು. ಯಾಕೆ ಯಾಕೆ?
ಹಾ, ಹಾಗಾದ್ರೆ ನಾನು ಓಡಿ ಹೋಗ್ಲಿಲ್ಲ ಯಾಕೆ? ನನಗೆ ಇದ್ರ ಬಗ್ಗೆ ಆಸಕ್ತಿ ಉಂಟಂತಲೇ ಲೆಕ್ಕ.
ಹೌದಾ?
ಹಾ
ಹಾ, ಮತ್ತೆ
ಆ ಆಸಕ್ತಿ ಉಂಟಂತೇಳಿ ಅಲ್ಲ, ನೀನ್ ಇಲ್ಲೇ ಇರ್ತೀಯ ಯಾಕೆ?
ಹಾ ಹಾ,
ನೀನು ಒಂದ್ ರೀತಿ ಆದಿಜಾಂಬವ ಇದ್ದ ಹಾಗೆ ನೀನು.
ಆದಿ ಜಾಂಬವ
ಹ್ಮ್
ಎಂತದ ಮಾರ್ರೆ ಇದು?
ಅಂತದ.
ನೀ ಆದಿ ಜಾಂಬ
ಅದಕ್ಕೆಲ್ಲ ನಾವು ಉತ್ತರ ಕೊಡ್ತಾನೆ, ನೀ ತಲೆಬಿಸಿ ಮಾಡೋದು ಬೇಡ. ನೀ ಯಾಕೆ ಚಿಂತೆ ಮಾಡ್ತೇವೆ? ಉತ್ತರ ನಾನು ಕೊಡ್ತೇನೆ, ನನ್ನ ಮಾತು ನೀ ಕೇಳ್ತೇನೆ ಅಷ್ಟೇ. ಆದಿ ಜಾಂಬವ ಅಂತ ಹೇಳಿದೆ, ಒಪ್ಕೊಳ್ಳುವ.
ಹ್ಮ್. ಹಾ, ಏನು?
ಒಂದು ಕಥೆ ಏನು ಗೊತ್ತುಂಟು ನಿನಗೆ? ಹನುಮಂತ ಬಹಳ ಬುದ್ಧಿವಂತ.
ಹ್ಮ್
ಆದ್ರೆ ಅವನು ಬುದ್ಧಿವಂತ ಹೇಳುದು ಅವನಿಗೆ ಗೊತ್ತಿರುವುದಿಲ್ಲ.
ಹ್ಮ್.
ಅದು ನೆನಪು ಮಾಡಿಕೊಡುವುದು ಯಾರು?
ಯಾರು?
ಇದೇ ಜಾಂಬವನು.
ಹಾ ಹಾ.
ಕೊಂಕದೆ ಕೊನರದೆ ಲಂಕೆಯೊಳು ಸಿಲುಕದೆ ಪಂಕಜಮುಖಿ ಸೀತೆಯನ್ನು ಕಂಡು ಬರುವುದಕ್ಕೆ ನೀನೇ ಕಲಿ ಹನುಮ, ನಮ್ಮವರೊಳು ನೀನೇ ಕಲಿ ಹನುಮ ಅಂತ ಹೇಳಿದ ಮೇಲೆ ಸಮುದ್ರವನ್ನು ಹಾರಿ ಲಂಕೆ ಹೋದವ ಅವ. ಅಲ್ಲಿವರೆಗೆ ಸುಮ್ಮನೆ ಕುತ್ಕೊಂಡಿದ್ದ ಹನುಮಂತ. ಎಲ್ಲ ಉತ್ತರ ಕೊಟ್ಟರೆ ಉತ್ತರ ಕೊಡ್ಲೇ ಇಲ್ಲ. ಅವ ಏನಂತ ಅವನಿಗೆ ಗೊತ್ತಿರ್ಲಿಲ್ಲ. ಆಗ ಜಾಂಬವ್ರ ಕರೆದು ಹೇಳಿದ್ದು, ನೀನೇ ಕಲಿ ಹನುಮ ಅಂತ ಹೇಳಿ.
ಇದೆಲ್ಲ ಕಲಿತೆ ಇದೆ
ಎಲ್ಲ ಕಲ್ತಲ್ಲ, ಅದಕ್ಕೆ ಹೇಳುದು ನಿದ್ದೆ ಬಿಟ್ಟು ನೋಡಿ ಅಂತ ಅದಕ್ಕೆ ಹೇಳುದು.
ಅಂದ್ರೆ
ಮುಗಿದ್ರ ಗುತ್ತಿ ಮುಸ್ಕಾಕ್ ಮಲ್ಗುದಲ್ಲ. ಆಗ ನೋಡಿದ್ರೆ ಯಾರ್ಯಾರು ಎಂತ ಹೇಳ್ತರು ಎಂತ ಮಾಡ್ತರು ಎಲ್ಲ ಗೊತ್ತಾಗ್ತದೆ.
ಅಲ್ಲ, ಗುರುಗಳು ಹೇಳಿದ್ದು ಒಂದು.
ಆ ಗುರುಗಳು ಹೇಳಿದ್ದೇ ನಾ ಕೇಳಿದ್ದು.
ಹೌದಾ?
ನಮ್ಮ ಗುರುಗಳು ಹೇಳ್ತಾ ಇದ್ರು ಆ ಕಾಲದಲ್ಲಿ.
ಹಾ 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 ಹಾ
ಅದನ್ನ ಕೇಳಲಿಕ್ಕಾಗಿ ನಮಗೆ ಇಲ್ಲಿಗ ಅನ್ನ ಸಿಗ್ತಾ ಈಗ ಅದ್ದಿ ಗೊತ್ತುಂಟ?
ಇಂಥ ವಿಷಯ ನನಗೆ ಹೇಳ್ತೇ ಇರ ನೀನು.
ಹೇಳುದಲ್ಲ ಮಳ್ಳ, ನಾ ಹೇಳೋ ನೀ ಕೇಳ್ಬೇಕು.
ಓ, ನೀ ಹೇಳ್ತೇ ನೋಡು.
ಮತ್ ನಂಗೆ ಹೇಳ್ಕೊಡ್ಲಿಕ್ಕೆ ನೆನಪಾಗುದಿಲ್ಲ ನಂಗೆ. ನಾ ಯಾವ ಹೇಳ್ತೇನೆ ನೋಡು, ಅದೇ ಗಟ್ಟಿ ಮಾಡ್ಕೊಳ್ಬೇಕು ನೀನು.
ಹಾ ಹಾ
ನಾ ಎಲ್ಲ ದಿವಸ ಹೇಳ್ತೇನೆ ಅಂತ ಹೇಳಿ ಬರುದಿಲ್ಲ ಮತ್ತೆ.
ಹಾ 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 ಹಾ.
ಹಾ, ನನಗೆ ಅಷ್ಟೊತ್ತಿಗೆ ಹೊಳೆದ್ರೆ ಮಾತ್ರ ಹೇಳ್ಬಿಡ್ತೇನೆ ನಾನು.
ಅಡ್ಡಿಲ್ಲ ಅಡ್ಡಿಲ್ಲ.
ಹಾ
ಈ ಎಷ್ಟೊತ್ತಿಗೆ ಹೊಳಿತದೆ ಒಂದು ಹೇಳು ನನಗೆ.
ಹಾ ಆಯ್ತಪ್ಪ, ನಾ ಹೊಳೆದದ್ದು ನಿಂಗೆ ಹೇಳಿ ನೀ ಅದನ್ನ ಕಲ್ತು ಮುಂದುವರಿಸಿ ಆಯ್ತು ನೀನು.
ಹಾಂ ಹಾಂ. ಆಗುದಿಲ್ಲ, ಬೇಡ.
ಹಾ ಅದೇ ಹಾಗೆ
ಇದಕ್ಕೂ ಎಂತ ಉತ್ತರ ಇಲ್ಲ.
ಹ್ಮ್.
ಆ ತೊಂದ್ರೆ ಇಲ್ಲ. ಆದಿ ಜಾಂಬವ ಅಂತ ಹೇಳಿದ್ರೆ ಇನ್ನೊಬ್ಬರನ್ನು ತಟ್ಟಿ ಎಬ್ಬಿಸುವವ ಅಂತ ಲೆಕ್ಕ.
ಹಾ ಹಾ, ನೀನು ಜಾಂಬವ ಇದ್ದ ಹಾಗೆ ನಿನ್ ಜೊತೆಲಿ ಇವನು ಇದ್ದಾನಲ್ಲ, ಇವನೊಬ್ಬ, ಇವ ಹನುಮಂತ ಇದ್ದ ಹಾಗೆ.
ಹಾ ಹಾ ಹೌದು.
ಓ, ನಾ ಟೂರ್ ಪುತ್ತೂತು ಅಂತೆ ಮಾರಾಟ.
ಹಾ, ನೀ ಹನುಮಂತ, ಅವಳು ಅಂಜನಾದೇವಿ.
ಹಾಂ ಹಾಂ ಹಾಂ, ಅಲ್ಲಿ ಸರಿ ಆಯ್ತು.
ಎಂತ ಸಂಬಂಧ? ಎಂತ ಗೊತ್ತಾಗ ಸಾಯುದಿಲ್ಲ ಬರದಿಲ್ಲ.
ನೀ ಎಂಥದ್ದೆಲ್ಲ ತಿಳ್ಕೊಂಡು ಮತ್ತೆ ಕೊನೆಗೆ
ಅದಕ್ಕೆ ಹೇಳೋದು ಕತೆ ಗೊತ್ತಿಲ್ಲ.
ನೀ ಎಂಥದ್ದೆಲ್ಲ ತಿಳ್ಕೊಂಡು ಎಲ್ಲ ತಂದು ನಿಲ್ಲಿಸ್ತೇನೆ.
ಸ್ವಲ್ಪ ಸ್ವಲ್ಪ ಓದ್ಬೇಕು ಅಂತ ಕೇಳುದ, ಹಾ ತಿಳ್ಕೊಳ್ಬೇಕು ಅಂತ.
ಹಾಂ, ಅದು ಬೇಡ, ಅದು ಬೇಡ.
ಆ ತೊಂದರೆ ಬೇಡ.
ಹೌದೇನಾ?
ಹಾ
ಹೀಗೆ ಮಾರ್ಗದಲ್ಲಿ ನಿಂತುಕೊಂಡು
ಹೌದು.
ಹಾ
ಹೋಗುವವರಿಗೆ ಬರುವವರು ಮಕ್ಕಳಿಗೆಲ್ಲ ತೊಂದರೆ ಕೊಡ್ತೀರಲ್ಲ ನೀವು.
ಏನೋ ಹಾ
ಏಯ್, ನಾನು ಇಲ್ಲಿಂದ ತೇರ್ಗಡಿಯಾಗಿ ಹೋಗಿ ನಾಳೆ ನನ್ನ ಮಕ್ಕಳಿಗೆ ಗುರುಮಠಕ್ಕೆ ಬಂದ್ರೆ ಆವಾಗ ನೀನು ಇಲ್ಲ ನಿಂತ್ಕೊಂಡು ಮಕ್ಕಳಿಗೆ ಹೆದರ್ಸ್ತಾ ಇರ್ತೀನಿ ನೀನು.
ಹಾ ನಾ ಇಲ್ಲೇ ಇರ್ತೇನೆ. ನಾ ಮಕ್ಕಳಿಗೆ ಹೆದರಿಸುವುದಲ್ಲ, ಬುದ್ಧಿ ಹೇಳುವುದು.
ಹಾ ಹಾ,
ಅವ್ರು ಕೇಳದೆ ಇದ್ರೆ ನಾವೆಂತ ಮಾಡುವುದು?
ಅಲ್ಲ, ಅವರವ್ರ ಇಷ್ಟ.
ಹೌದಾ? ಕೂತದ್ ಸರಿಯಾಗಿಲ್ಲ, ನಿಂತದ್ ಸರಿಯಾಗಿಲ್ಲ, ಹೋಗಿದ್ ಸರಿಯಾಗಿಲ್ಲ, ಬಂದಿದ್ ಸರಿಯಾಗಿಲ್ಲ ಅಂತ ಹೇಳ್ತೀಯ.
ಸರಿಯಾದ್ರೆ ಯಾರು ಹೇಳುವುದಿಲ್ಲ, ಸರಿಯಾಗ್ದಿರುವುದಕ್ಕೆ ಹೇಳುದು.
ಹಾ, ಹೌದಾ?
ಹಾ ಏ
ಬಿಡ್ಲ ನಿನ್ನ ಬಿಡ್ತ ಮುಸುಡು ಹೊಡೆದತ್ತೆ ಈಗ.
ಮೋಸತ್ತವನೇ, ನಾನು ಎಷ್ಟು ಒಳ್ಳೆ ಕೆಣಕುದು ಯಾಕೆ?
ಹಾಂ,
ನಿನಗಾಗು ಹುಡುಗಿಯ ನೋಡುವಂತ ಕಾಣಿಸ್ತಾ ಇದ್ದೆ, ಮತ್ ನೀ ಹೊಡಿಲಿಕ್ಕೆಲ್ಲ ಹೋಗಿ ಸಾಯ್ಬೇಡ.
ಅವರ ಇದು ನನ್ನ ತಲೆಗೆ ಹೋಗ್ಲಿಲ್ಲ ಮಾರ್ರೆ, ಏನು ಅಪ್ಪ ಮಾರ್ರೆ.
ಹೌದೇನಾ?
ಹಾ
ಯಾವ್ದು ಎಂತ?
ಹೀಗೆ ಮಕ್ಕಳಿಗೆಲ್ಲ ತೊಂದರೆ ಕೊಡ್ತೀರಿ ಅನ್ನುವಂಥ ವಿಚಾರವನ್ನ ಗುರುಗಳಿಗೆ ಹೇಳಿ ತಕ್ಕ ವ್ಯವಸ್ಥೆ ಮಾಡ್ತೇನೆ.
ಹಾ ಹಾ ಗುರುಗಳಿಗೆ ಹೇಳ ಹಾಗೆ
ಏ ಹಾಗೆ ನಿನ್ನ
ಹಾ
ಗುರುಗಳಂತಾರೆ.
ಗುರುಗಳು ಉಂಡ್ರು ಹಾಗೆ, ನಿನ್ನ ಗುರುಗಳು ಉಂಡ್ರು ಹಾಗೆ.
ಹಾ, ಅವ್ರು ಗುಣದೇ ದೊಡ್ಡವರಾಗ್ಲಿಲ್ಲ ಅವರು.
ಅಲ್ಲ, ಮಾತಿಗೆ ಹೌದಾ?
ಅದಲ್ಲ, ಏನು ಗುರುಗಳು ನಿಮ್ಗೊಬ್ಬರೇ ಗುರುಗಳೇ ಅವರು, ನಮ್ಮ ಗುರುಗಳೇ ಅವರು.
ಹಾ ಹಾ.
ಹೌದು, ನಾಲ್ಕು ಅಕ್ಷರ ಹೇಳ್ಕೊಟ್ರೆ ದೊಡ್ಡ ಜನ ಹೌದಿಲ್ಲ?
ಮತ್ತೆ ಯಾರಿಗೆ ಹೇಳ್ಕೊಡ್ತಾರೆ? ಮತ್ತೆ ಹೇಳ್ಕೊಡ್ತಾರೆ?
ಮತ್ತೆ ಯಾರು
ಏಯ್,
ಹಾ,
ಹೇಳ್ಕೊಡೋದು?
ಮೊದ್ಲು ಗುರುಗಳಿಗೆ ಗೌರವ ಕೊಡೋದು ಕಲೀರಿ.
ನಮ್ಗೆ ಗೊತ್ತುಂಟು.
ಮತ್ತೆ ಯಾರು ಹೇಳ್ಕೊಡ್ತಾರೆ?
ನನಗೆ
ನಿನ್ ಸಂಬಂಧಪಟ್ಟ ಮತ್ತೆ ಯಾರು ಹೇಳ್ಕೊಡ್ತಾರೆ ನಿನಗೆ?
ನಾನೇನ್ ಸಾಮಾನ್ಯದವಳಲ್ಲ.
ಯಾರು?
ಎಂತ ಸಾಮಾನ್ಯದವಳಲ್ಲ. ಹಾ ಹಾ ಶಾಸ್ತ್ರಗಳು ಯಾರಪ್ಪ?
ಆ ಶಾಸ್ತ್ರದ ಗೆಳತಿ ನಾನು, ಮಹಾ ರಾಜ್ಕುಮಾರಿ.
ರಾಜ್ಕುಮಾರಿ ಆದ್ರೆ ಅವಳಿಗೆ ಆಯ್ತು, ನಮ್ಗೆ ಎಂತದ್ದು?
ಹೌದು
ಈಗ ನಾನು ರಾಜನ ಮಗ, ನಮ್ಮಪ್ಪ ರಾಜ ಆಗಿದ್ರೆ ನಾನು ರಾಜ್ಕುಮಾರ್ ಆಗ್ತಿದ್ದೆ.
ಹೌದು
ಅವಳಪ್ಪ ಮಹಾರಾಜ ಆದ್ರಿಂದ ಅವಳು ರಾಜ್ಕುಮಾರಿ ಆಗಿದ್ಲು. ದೊಡ್ಡ ಕತೆ ಅಂತ ಅದ್ರಲ್ಲಿ ಏನ್ರಿ?
ಇವರು ಅಲ್ಲ, ಮೈ ಮೇಲೆ ಬಿಟ್ಟು.
ಏನು ಅವಳು ಹೇಳ್ಕೊಡ್ತೀಯಾ?
ಹಾ, ಹೇಳಿಕೊಡ್ತೇನೆ.
ಬೇಡ, ಒಂದ್ ನೆನ್ಪಿಟ್ಕೋದೇನು, ದೊಡ್ಡವರಿದ್ದಾರೆ ಅನ್ನೋ ಕಾರಣಕ್ಕೆ ಹಾರ್ಬೇಡ, ಗೊತ್ತಾಯ್ತಲ್ಲ, ಪ್ರಯೋಜನ ಇಲ್ಲ ಅದು.
ಹಾ, ಏನು? ಹಾ, ಅದೇನಂತ ಅನ್ಕೊಂಡೆ
ಇಲ್ಕಣ
ಹಾ,
ನಾನು.
ಇಲ್ಲವ ಹುಳಿ.
ಕಟ್ಟಿ ಕಟ್ಟಿ ಹೇಳಿ ಕೊಟ್ಟ ಮಾತು ಕಟ್ಟಿ ಕೊಟ್ಟು ಬುದ್ಧಿ ಬಹಳ ದಿವಸ ಬರುದಿಲ್ಲ, ನೆನ್ಪಿಟ್ಕೋ.
ಅದೇನು?
ಹಾ ಹಾ, ಅದೆಲ್ಲ ಅಷ್ಟೇ ಕೊನೆಗೆ.
ಹೌದಿಗೆ
ಅಣ್ಣ
ಅದು ನೆನ್ಪೋಯ್ತು ಮಾರೆ.
ಹೊರಟುಟ್ಟೆ ಮೂವತ್ತಾಗಿ ಮಾಡ್ಕೊಂಡು.
ಅಲ್ಲ ಮಾರೆ, ನೆನ್ಪೋಯ್ತು. ನೀ ನನಗೆ ಅಂತ ಹೇಳ್ದೆ ಅಲ್ವಾ?
ಯಥಾರ್ಥ ಹೇಳ, ನಮ್ಮ ಗುರುಮಠದಲ್ಲಿ ಒಳ್ಳೆ ಹುಡುಗಿ ಅವಳೆ.
ಹೌದಪ್ಪ.